ಸ್ನೇಹಿತರೆ, ನಮ್ಮ ಈ ಒಂದು ಸೊಪ್ಪು ನೋಡಿ ಸಿದ್ದೇಶ್ ಅವರು ಯಾವ ರೀತಿಯಾಗಿ ಬೆಳೆಸಿದ್ದಾರೆ ಅಂತ. ಇನ್ನೂ ಒಂದು ಇಪ್ಪತ್ತು ದಿನ ಆಗಿದೆ ಕಟಾವಾಗಿ, ಹಾಗೂ ಉತ್ತಮವಾಗಿರ್ತಕ್ಕಂಥ ಸೊಪ್ಪು ಕೂಡ ಬರ್ತಾ ಇದೆ. ಇದಕ್ಕೆ ಯಾವುದೇ ಥರ ಇನ್ನೂ ನೀರು ಸಹ ಬಿಟ್ಟಿಲ್ಲ, ಆದರೂ ಕೂಡ ಎಂಥ ಒಂದು ಗುಣಮಟ್ಟದ ಸೊಪ್ಪು ಬರ್ತಾ ಇದೆ ನೋಡಿ. ಹಾಗೂ ಅಂತರ ಹೆಚ್ಚಿಗೆ ಇರ್ಬೇಕನ್ನೋದು ಇದೇ ಕಾರಣಕ್ಕೆ. ಉತ್ತಮವಾಗಿರ್ತಕ್ಕಂಥ ಗಾಳಿ ಆಡಿ ಒಳ್ಳೆ ಸೊಪ್ಪು ಬರುತ್ತೆ. ಇದ್ರ ಬಗ್ಗೆ ರೈತರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸಿದ್ದೇಶ್ ಅವರೇ ನಮಸ್ಕಾರ.
ನಮಸ್ಕಾರ.
ಏನಿದ್ರ ನಿಮ್ಮದು ಏನು ಸೀಕ್ರೆಟ್ ಇಷ್ಟೊಂದು ಉತ್ತಮ ಕ್ವಾಲಿಟಿ ಸೊಪ್ಪು ಬರೋದಕ್ಕೆ?
ಅದೇ ಲಾಸ್ಟ್ ಟೈಮ್ ಹೇಳಿದ್ವಲ್ಲ, ಎಲ್ಲ ಆರ್ಗ್ಯಾನಿಕ್ ಗೊಬ್ಬರ ಔಷಧಿ ಯಾವ್ದಾರು ಆರ್ಗ್ಯಾನಿಕ್ ಯೂಸ್ ಮಾಡ್ತದ ಒಂದ್ವಿ.
ಹೌದು. ಹ್ಞೂ.
ನೀರು ಕೂಡ ಅದಕ್ಕೆ ಎಷ್ಟು ಪ್ರಮಾಣ ಬೇಕು ಅಷ್ಟು ಕೊಡ್ತೀವಿ.
ಈ ರೈತರೆಲ್ಲ ಕೆಮಿಕಲ್ ಹಾಕೋದು, ಗದ್ದೆ ನೀರು ನಿಲ್ಸ್ದಂಗೆ ನೀರಿಸ್ತಾರಲ್ಲ, ಅದು ಪಾಡ ಏನು ನೀವು ಯಾವ ಥರ ಮಾಡ್ತೀರಿ?
ಈಗ ಭೂಮಿ ಈಗ ನಮಗೆ ನೀರು ಎಷ್ಟು ಬೇಕು ಅಷ್ಟು ಕುಡಿದ್ರೆ ನಡೀತೈತಿ.
ಹ್ಞೂ.
ಈಗ ನಾನು ಅರ್ಧ ಲೀಟ್ರ್ ಕುಡಿಯೋದನ್ನ ಒಂದು ಲೀಟ್ರ್ ನೀರು ಕುಡಿದ್ರೆ ಅದು ಏನಾಕತ್ತೆ ಹೇಳು, ಊಟ ಹೋಗುತ್ತಾ? ಹೋಗಲ್ಲ.
ಆ ಥರ.
ಅದು ಸರಿಯಾದ ರೀತಿ ತಗೊಳಲ್ಲ. ನಾವು ನೀರು ಎಷ್ಟು ಬೇಕು ಅಷ್ಟೇ ಕೊಟ್ಟಿವಿ ಅಂದರೆ ನಡೆಯುತ್ತೆ. ನಾನು ಹೆಂಗೆ ಮಾಡ್ತಂದ್ರೆ ಈಗ ಒಂದು ಸಾಲು ಬಿಟ್ಟು ಒಂದು ಸಾಲು ನೀರು ಬಿಡೋದು, ಆಮೇಲೆ ಇನ್ನೊಂದು ಸಾಲು ಬಿಟ್ರೆ ಮತ್ತೆ ನೀರು ಬಿಡೋದು, ಆಮೇಲೆ ಏಕ್ ಸಾಲು ನೀರು ಬಿಡೋದ್ರಿಂದ ಏನು ಮಾಡ್ತೈತಿ, ತೇವಾಂಶನೂ ಹಿಡ್ದಿಟ್ಕೊಂತೈತಿ, ನೀರು ಸಂಗ್ರಹಣೆ ಚೆನ್ನಾಗಿ ತಗೊಂತೈತಿ ಎಲೆ. ಆಮೇಲೆ ಎಲೆಯಲ್ಲಿ ಕೂಡ ಹಾಲು ಚೆನ್ನಾಗಿ ಬರುತ್ತೆ.
ಹೌದು. ನೋಡಿರಿ, ಈ ವಾಲ್ನಲ್ಲೇ ನಮಗೆ ಒಂದು ರೇಷ್ಮೆ ಹುಳಿಗೆ ಬೇಕಾಗಿರ್ತಕ್ಕಂಥ ನೂಲಿನ ಅಂಶ ಕೂಡ ಉತ್ಪಾದನೆ ಆಗೋದು.
ಹ್ಞೂ ಹ್ಞೂ ಇದು ಹಾಲು ಎಷ್ಟು ಬರುತ್ತೋ ಅಷ್ಟು ಕೂಡ ಅಷ್ಟು ಕ್ವಾಲಿಟಿ ಚೆನ್ನಾಗಿದೆ, ಇಂಪ್ರೂವ್ಮೆಂಟು ಚೆನ್ನಾಗಿದೆ. ಅತಿ ಹೆಚ್ಚು ಏನಾಕತ್ತಪ್ಪ ಅಂದರೆ ಎಲೆ ಗಡ ಗಡ ಬೆಳೀತತನ್ರಿ, ಅದ್ರ ಕ್ವಾಲಿಟಿ ಇರೋದಿಲ್ಲ.
ಆಗಲೇ ತೋರಿಸಿದ್ವಲ್ಲ ದೊಡ್ಡ ಸೊಪ್ಪು, ಆ ಥರ ಕ್ವಾಲಿಟಿ ಬರೋಲ್ಲ. ಈಗ ಗಡಗಡ ಬಂದು ಬೆಳೆದು ಬೆಳ್ಳಗಾಗ್ಬಿಡ್ತೈತೆ.
ಅದ ಮತ್ತೆ ಹಂಗೆ ಆಗೋದು.
ಆ ಸೊಪ್ಪು ನೋಡಿ ಇಲ್ಲಿ ಎಷ್ಟು ಕರ್ರಗಿದೆ, ಗುಣಮಟ್ಟ ಇದೆ ಅಂತ. ನೀವು ಹತ್ತುವರೆ ಮೇಯ್ಸೋದಕ್ಕೂ ಇದನ್ನು ನಾಲ್ಕೇವರೆ ಮೇಯ್ಸೋದಕ್ಕೂ ಸಮ ಆಗ್ತದೆ ರೀ.
ಹೊಟ್ಟೆ ತುಂಬ್ದನಿಗೆ ಹೋಗಿ ಆಗಾಗಲ ಊಟ ಕೊಟ್ರೆ ಊಟ ಮಾಡಲ್ಲ ಅವ್ನಿಗೆ. ಅವಾಗ ಏನು ಅವಶ್ಯಕತೆ ಇರ್ತೈತೆ ಆ ಟೈಮಿಗೆ ಕೊಟ್ಟರೆ ಅದು ಚೆನ್ನಾಗಾಗುತ್ತೆ.
ಹೊಟ್ಟೆ ತುಂಬಿಬಿಡೋದು, ಹಂಗಾಗಿ ಬಿಡಲ್ಲ. ಇದು ಮಂಡಕ್ಕಿ ತಿನ್ನಾಕ ನಾವು ನಾವು ಹಾಕೋ ಸೊಪ್ಪುಗಳೆಲ್ಲ.
ಹಾಂ, ಈ ನೀರು ಕೊಟ್ಟೆ ಕೊಟ್ಟೆ ನೀರು ಕೊಟ್ಟೆ ಕೊಟ್ಟೆ ಅಂದ್ರೆ ಏನಾಕತ್ತಂದ್ರೆ ಅದು ಅದು ಇರೋ ಪೋಷಕಾಂಶ ತಗೊಳೋದಿಲ್ಲ ಭೂಮಿಯಲ್ಲಿ, ನೀರು ಅತಿ ಹೆಚ್ಚು ಕೊಡೋದ್ರಿಂದ
ಹೌದೌದು. ಅಲ್ಲ, ಹುಳುಗಳಿಗೆ ಸಹ ಹೆಚ್ಚಿಗೆ ಆಹಾರ ತಿನ್ನೋಕ್ಕಾಗಲ್ಲ. ಇದನ್ನು ಪೋಷಕಾಂಶ ಹೆಚ್ಚಿಗೆ ಇರೋದ್ರಿಂದ ಎಷ್ಟು ಬೇಕು ಅಷ್ಟೇ ಮೇಯ್ಸಿ ಸುಮ್ಮನೆ ಆಗಿಬಿಡ್ತಾವೆ.
ಮೇಲೆ ಸುಮ್ಮಾಗುತ್ತೆ.
ನಮ್ಮ ಮಾಮೂಲಿ ಪ್ಲಾಟ್ಗಳು ಮೂರು ಮೂರು ಅಡಿ ಸೊಪ್ಪುಗಳು ಪ್ಲಾಟ್ನಾಗೆಲ್ಲ ಏನಂದ್ರೆ ಅವು ಮಂಡಕ್ಕಿ ತಿನ್ನಂಗೆ ಹಾಕಿ ಹಾಕೋದು ಹಾಕಿ ತಿನ್ನೋದೇ ತಿನ್ನೋದು.
ಇಳುವರಿ ಕಮ್ಮಿ, ಇಳುವರಿ ಕಮ್ಮಿ.
ಅವು ಏನು ತಿಂದ್ರು ಕೂಡ ಎಷ್ಟಿದ್ದಾವೆ ಅಷ್ಟೇ ಹುಳ ಡೌನ್ ಅಪ್ಲೋಡ್ ಆಗಲ್ಲ ಅವು.
ಮೇನ್ ಗೊಬ್ಬರ ಇರೋದು, ಗೊಬ್ಬರ ನೀರು ಕರೆಕ್ಟ ಟೈಮ್ ಸರಿ ಕೊಟ್ಟರೆ ಎಲ್ಲ ಚೆನ್ನಾಗಿ ಬರುತ್ತೆ.
ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಹಾಕಿ ಎಲ್ಲ ನೀಮಾಸ್ತ್ರ ಮ ಬೇವಿಂದು
ವರ್ಷಕ್ಕೆ ಒನ್ ಟೈಮ್ ಬೇವಿನ ಹಿಂಡಿ ಕೊಡಿ, ವರ್ಷಕ್ಕೆ ಒನ್ ಟೈಮು ಜಿಂಕು ಬೋರನ್ನು ಕೊಡಿ.
ಅದೇ
ಆಮೇಲೆ ಎರಡು ಬ್ಯಾಚಿಗೆ ಮತ್ತು ಪೋಷನ್ ನೋಡಿರಿ, ಪೋಷನ್ ಬೇವಿನ ಹಿಂಡಿ,
ಪೋಷಣೆ ನೋಡಿಬೇಕಾದ್ರೆ ಇದನ್ನು ಬೇವಿನ ಎಣ್ಣೆ ಬಿರ್ಸಬೇಕಾ ನೀಮ್ ಆಯಿಲ್.
ಬೇವಿನ ಎಣ್ಣೆ ಹಾಕೊಳ್ಳೇಬೇಕು. ಆಮೇಲೆ ನಿಂಬೆಹಣ್ಣು ಹಾಕ್ಯಾಳ್ರಿ. ಪ್ರತಿ ಸಲ ಸ್ಪ್ರೇ ಮಾಡೋಕರ್ನ ಆರ್ಗ್ಯಾನಿಕ್ ಯೂಸ್ ಮಾಡೋಕರ್ನ ಪ್ರತಿ ಒಂದು ಕ್ಯಾನಿಗೆ ನಿಂಬೆಹಣ್ಣು ಹಾಕ್ಯಾಳ್ರಿ.
ಹ್ಞೂ. ನಿಂಬೆಹಣ್ಣು ಒಳ್ಳೆಯ ರಿಸಲ್ಟ್ ಇದೆ.
ಸಿಟ್ರಿಕ್ ಆಮ್ಲ ಇರುತ್ತಲ್ಲ, ಒಂದು ಹುಳಿಗೆ ಹುಳಿ ಅಂಶಕ್ಕೆ ಅದು ಏನು ಪಂಕಾಸು ಬರ್ತಾವಲ್ಲ ಆ ಥರದ ಹುಳ ಸಾಯ್ತವು ಹುಳಿ ಅಂಶಕ್ಕೆ.
ಒಟ್ಟು ಈಗ ಏನು ಬರ್ತದೆ ರೋಗ ಕಡಿಮೆ ಆಗ್ತೈತೆ.
ಹಾಂ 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 ಹಾಂ
ರೇಷ್ಮೆ ಹುಳಕ್ಕೆ ರಸ ಹೀರೋ ಕೀಟಗಳು ಕಡಿಮೆ ಆಗ್ತವೆ.
ಕಮ್ಮಿ ಆಗುತ್ತೆ ಅದು ಹುಳಿ ಅಂಶ ಇರೋದ್ರಿಂದ.
ಧನ್ಯ ಹ್ಞೂ ರೀ. ನಿಮ್ಮ ಮಾಹಿತಿಗೆ ಧನ್ಯವಾದಗಳು ಸಿದ್ದೇಶ್ ಅವರೇ.
Thank you.
ನಮ್ಮ ರೈತರಿಗೆಲ್ಲ ತುಂಬ ಅನುಕೂಲ ಆಗುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಇದೇ ಥರ ಕೊಡ್ತಾ ಇರ್ಬೇಕು ನೀವು.
ಆಯ್ತು ಆಯ್ತು ಆಯ್ತು.
ಧನ್ಯವಾದಗಳು.